ಕೆಂಪಕ್ಕ, ಓಹೋ, ಏನವ ಇದು? ಏನ್ ಮನೆ ಬಾಗ್ಲ ಮಿಂಚಿಸ್ತಾ ಕೂತಿದೀಯಲ್ಲವ? ಓಹೋ ಕಾಮ್ಲಿ, ಏನವ ನೋಡು, ಚೆನ್ನಾಗಿ ಬಿಟ್ಟಿದ್ದಾನೆ. ಅಯ್ಯೋ ಅಕ್ಕ, ಏನಕ್ಕ ಚೆನ್ನಾಗಿ ಬಿಟ್ಟಿದೀಯೇ, ಒಳ್ಳೆ ಸೂಪರ್ ಆಗಿ ಬಿಟ್ಟಿದ್ದಿ ಕನಕ. ನಾಳೆ ಎದ್ದಿ ಅರ್ಧ ಬಂಗಾನೆ ಮುಗ್ಸಿದೀಯಲ್ಲ. ದೀಪಾವಳಿ ಅಮಾಸೆ ಅಲ್ವೋ ಇವತ್ತು, ಅದಕ್ಕೆ ಎದ್ದಿ ಒತ್ಲಂತೆಯ ಮನೆ ಬಾಗ್ಲು ದೀಪ ಕಸದ ಅಂದ್ಬಿಟ್ಟು ಕಸ್ತೆ. ಅದಕ್ಕೆ ರಂಗಾಲೆ ಬಿಟ್ಬಿಟ್ಟು ಬಣ್ಣ ಹತ್ತೆ ನೋಡಿ, ಸರಿ ಆಯ್ತಾ? ಸೂಪರ್ ಆಗಿ ಕಸಿದ್ಯಲ್ಲ, ಇನ್ನೇನು ಸೂಪರ್ ಆಗಿ ಕಸಿದ್ದಿ ಕನಕ. ಅಯ್ಯೋ, ಸಾಕತ್ತಾಗ್ಬಿಟ್ಟಿದ್ದಿ ಬಿಡು ಅಕ್ಕ. ಬಾ, ನಮ್ಮ ಮನೆ ಬಾಕ್ಲಿಗೆ ಒಂಚೂರು ಬಿಟ್ಕೊಡ್ ಬಾ. ಚೆನ್ನಾಗಿ ಹಿಂಗೆ ಚೆನ್ನಾಗಿ ಬಿಟ್ಟಿದ್ದಿ ಬಕ್ಕ. ಓ ಕಾಂಬ್ಲಿ, ನೀನು ಬರಕಿಲ್ಲ ಬುಡಕ್ಕೆ? ನೋಡವ, ಆಡ್ಕೊಳ್ಳೋದ ಕಾಂಬ್ಲಿ, ಇವ ಅಕ್ಕಂಗ್ ರಂಗಲೆ ಬಿಡಕ್ ಬರಕಿಲ್ಲ ಅಂತವ. ನಾನು ಆಡ್ಕಣ್ಣ. ಸರಿ ಬಿಡು, ನೀನು ಚೆನ್ನಾಗಂತೀಯ, ನಾನೇ ಕಡ್ಕೊಳ್ಳನಕ್ಕ. ನೋಡಿ, ಯಾರು ನೋಡ್ಲಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ಯಕ್ಕ. ಸೂಪರ್ ಆಗಿ ಬಿಟ್ಟಿದ್ದೆ ಕನಕ. ಚೆನ್ನಾಗಿದ್ದದ ದೇವ ಒಳಿ ಕರಿಯೇ. ಹ್ಞೂ, ಇಷ್ಟೊತ್ತಿಗೆ ಇನ್ನು ಬೆಳಗ್ಗೆ ಆಗಿಲ್ಲ, ಇಷ್ಟೊತ್ತಿಗೆ ಬಂದು ಕುತ್ಕೊತೀನಿ ಒಳಕ್ಕೆ. ಒಳಗೆ ಬೇರೆ ತೊಪ್ಪೆ ತಗೊಂಡು ಹೋಗೋದ ಅಂತ ಬಂದೆ ಕನಕ, ಹೂ ಮಡ್ಸಕ್ ಸಲುವಾಗಿ. ಯಾರ ಕಸ ಹಾಕ್ಬಿಟ್ಟೆ? ಇಲ್ಲ ಇಲ್ಲ, ಇನ್ನು ಕಸ ಹಾಕಿಲ್ಲ ಹೋಗು, ಕೊಟ್ಟಿಗೆಲ್ಲ ತಕೋಗು. ಸರಿ, ತಕತೀನಿ ಬಿಡು. ಎಲ್ಲ ನಾನು ಎಲ್ಲನೂ ಬಾಕ್ಲು ಗಿಕ್ಲು ತೊಳೆದೆ, ತೊಳೆದ್ಬಿಟ್ಟು ದೀಪನೂ ಹಸ್ಬಿಟ್ಟೆ. ಹಸ್ಬಿಟ್ಟು ಬಂದೆ ಕನಕ. ಇತ್ತ ಕಡ್ದು ಈ ರಂಗಲೆ ಬಿಡ್ಬೇಕು ಅಷ್ಟೇ ಈಗ ಹೋಗಿ. ಅಯ್ಯೋ ಬುಡಿವೆ, ನಡಿ, ಒಂಚೂರು ಕಾಪಿನಾರ ಕಾಯಿಸ್ಕೊಟ್ಟನು. ಎದ್ದಿಲ್ಲ ಕತೆ ಇನ್ನುವೇ. ರಶ್ಮಿ ಲತ ಎಲ್ಲ ಮನ್ಗವ್ರೆ ಕಣ. ಮನೆ ಕಳ್ಳಿ ಸುಮ್ಕಿರಿ ಸೋದ್ಕೆ ಕೆದ್ದರು. ವರ್ಷ ವರ್ಷಕ್ಕೂ ನೀನೇ ಮಾಡೋದಲ್ಲ, ಮಾಡವ. ಚೆನ್ನಾಗಿ ಮಾಡ್ತೀವಿ ಕತೆ. ಎಷ್ಟು ಚೆನ್ನಾಗಿ ಮಾಡಿದಿ ನೋಡು ಮನೆ ಬಾಕ್ಲ. ನಿನ್ ಕಾಣ್ಬೇಕು ಕನಕ ನಿಜವಾಗ್ಲೂ. ಒಳ್ಳೆ ದೀಪಾವಳಿ ಅಂದ್ರೆ ದೀಪಾವಳಿ ಹಂಗೆ ಮಾಡಿದೀಯ ಮತ್ತೆ, ಭಾಳ ಚೆನ್ನಾಗಿ ಮಾಡಿದೀಯ. ಅಯ್ಯೋ, ಇನ್ನೇನ್ ಮಾಡಿಯವ, ಇನ್ನೇನ್ ಮಾಡಿಯೇ, ಮಾಡ್ಬೇಕಲ್ಲ. ಇನ್ನೇನವ, ನಡಿ ಒಳೆ ಕರೆಯೇ.
ಯಾಕಂಗೆ ಕುಂತಾಳೆ ಇಷ್ಟೊತ್ತಿಗೆ ನೋಡವ, ನೋಡಿದಿ ಕೇಮಿಲ್ದ ಆಟ ಆಡ್ತಾ ಕೂತಾಳೆ.
ಅದೇ ಸುಬ್ಬಣ್ಣ, ಏನ್ ಮಾಡಕ್ ಕೆಲ್ಸದಲ್ಲೇ ಕೂತಿದ್ದದ ಇವೆಲ್ಲ ಮಾಡ್ಕೊಂಡು? ನೀನ್ ಚೆನ್ನಾಗಂತೀಯ ಬಿಡು. ಹಂಗೆ ಭೂದೇವಿ, ಹಂಗೆ ಕಣವ. ನಾನು ಏನ್ ಕೆಲಸ ಮಾಡ್ರೋದ್ ಕೊಪ್ಕೆ ಹಾಕಿಲ್ಲ. ಚೆನ್ನಾಗ್ ಬಿಟ್ಟದಕ್ಕ ಸುಮ್ಕಿರಣ. ನಾನು ಅದಕ್ಕೆ ನೋಡ್ತಾ ನಿಂತೀನಿ ಹೆಂಗ್ ಬಿಟ್ಟಿದ್ದು ಅಂದ್ಬಿಟ್ಟು.
ಓ, ಮಾಡೋ ಕೆಲಸ ಬಿಟ್ಬಿಟ್ಟು ಹಿಂಗೆ ಮಾಡ್ಕೊಂಡು ನಿಂತ್ಕೊಂಡು ನಿಂತ್ಕೊತಲ್ಲ ಸಣ್ಣ ಮುಟ್ಲ್ಬೇಕನವ. ಹೋಗಿ ನೋಡು ಆಚೆ ಮನೆ, ತೋಟದ ಮನೆಯ. ಇವತ್ತು ಹಬ್ಬ, ಇಲ್ಲಿ ಮಾತ್ರ ಶೃಂಗರ್ಸ್ಬಿಟ್ರು ಸಾಕ. ಆ ಮನೆಯ ಸೀಟಿದಳ ಗುಡ್ಸಿದಳು ನೋಡು, ಹೆಂಗ ಆಗದೆ ಗೊತ್ತಾ? ಮನೆ ಒಳಗೆ ಹೋಗಕ್ಕೆ ಹಾಕಿಲ್ಲ. ಹಂಗುವೆ ಮಾದೇವನಿಗೆ ಬಡಿಯೋದನ್ಗೆ ಹೇಳ್ದೆ, ಒಂದು 2 ಲೀಟ್ರ್ ಬಣ್ಣನಾರು ತಂದು ಕೊಡ್ಲ, ನಾನಾರು ಬಳಿತೀನಿ ಅಂತ. ಯಾವ್ದಕ್ಕೂ ಮನ್ಸನ್ನೇ ಕೊಡೋಕ್ಕಿಲ್ಲ ಕಣ ಕಮ್ಲಿ. ಏನು ಸುಮ್ಮನಿರತ್ತಕ್ಕೆ. ಆ ಮನೆ ನೋಡ್ರೆ ಹೊಟ್ಟುರಿತದೆ. ನಮ್ಮ ಅವ್ವ ಇದ್ದಾಗ ಅಯ್ ಮನೆ ಸುತ್ತ ಕಳೆ ಕಿತ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಹೆಂಗಿದ್ಲು ಗೊತ್ತಾ? ಈಗೇನು ಇಲ್ಲ. ಇವಳಂತುವೆ ಮನೆ ಬುಟ್ಟೆ ಅಲ್ಲಾಡಕ್ಕಿಲ್ಲ. ಹಿಂಗೆ ನೋಡಿ ಈಗ ಹೆಂಗೆ ಮಾಡ್ತಾಯಿದ್ದಾಳು ಈ ಕೆಲಸವೇ. ಇಷ್ಟೊತ್ತಿಗೆ ಮಾಡ್ತಾ ನಿಂತವಳೆ, ಮಾಡೋಕ್ಕೆ ಏಮಿಲ್ಲದೊಳಗೆ.
ಅಲ್ಲ, ಮನೆ ಕಂಡ್ರುವೆ ಎಮ್ಮೆ ಮನೆ ಕಳಗ್ ಮನೆ ಕತಿ ಅಂತ ಬೈತೀಯೇ.
ಈಗ ನೋಡಿದ್ರೆ ಹಿಂಗ ಆಡ್ತೀರಲ್ಲ ನೀವು. ಹೆಂಗಸ್ರುಗಳು ಏನಾರು ಮಾಡ್ಕತ್ತಾರೆ, ಹೋಗೋಣ ನೀನು, ಹೋಗು, ತಲೆ ಕೆಡ್ಸ್ಕೊಬೇಡ ನೀನು.
ಅಯ್ಯೋ, ಮಾಡ್ಲಾಕವ ಹೆಂಗ್ಸ್ರುಗಳು ಬೇಡ ಅಂದ ನಾನು.
ಸೋದಿಗೆ ಫೋನ್ ಮಾಡಿದ್ರೆ ಇನ್ನ ಗಡು ಬಿಟ್ಕೊಂಡು ಮಾಡಿ, ಅವಳು ಎದ್ದಿರ್ತಾಳೆ ಕತೆ, ಬೇಕಾದ್ರೆ ಮಾಡಿದ್ರಿ, ಮಾಡ್ಬಿಟ್ಟು ಹಬ್ಬಕ್ಕೆ ಬನ್ನಿ.
ಏ, ಫೋನ್ ಮಾಡ್ರೆ ಬಾವ ಕಳ್ಸಕ್ಕಿಲ್ಲ ಕತೆ, ಸುಮ್ಕಿರು, ಹೋಗ್ಬಿಟ್ಟಾರು ಬರ್ತೀನಿ.
ಮತ್ತೆ ಹೋಗಿ ಮತ್ತೆ ಒತ್ಲಂತೆಯ ಹೋಗ್ಬಿಟ್ಟು ಕರ್ದ್ಬಿಟ್ಟು ಬಂದ್ಬಿಡಿ ಮತ್ತೆ.
ಹೋಯ್ತೀನಿ ಹೋಯ್ತೀನಿ, ಇಷ್ಟೊತ್ತಿಗೆ ಹೋಗಾರ? ಇಷ್ಟೊತ್ತಿಗೆ ಏನು ಮಾಡೋಕ್ಕೆ? ಒಂದು 10 ಗಂಟೆಗೆ ಹೋಯ್ತೀನಿ, 10 ಗಂಟೆ ಬಸ್ಗೆ.
ಅಯ್ಯ, 10 ಗಂಟೆ ಬಸ್ಕೋದೆ ಸರ್ ನೋಡ್ಕೊಂಡಾರ ಇಲ್ಲಿ. 10 ಗಂಟೆ ಊರಿಗೆ ಬರ್ಬೋದು. ಈಗ ಹೋಗ್ಬಿಡ್ರಿ, ಈಗ 5:30 ಬಸ್ ಅದೇ, ಹೋಗಿ ಅದಕ್ಕೆ ಹೋದ್ರೆ 8 ಗಂಟೆ 7:30ಕ್ಕೆ, 7 ಗಂಟೆ 7:30ಕ್ಕೆ ಅಲ್ಲಿಗೆ ಹೋಯ್ತೀರಿ. ಹೇಳ್ಬಿಟ್ಟು ಬಂದ್ಬಿಡೋಗಿ 10 ಗಂಟೆ ಬಸ್ಗೆ.
ನೋಡ್ಕೊಂಡು ನೀನು, ನಿನ್ನ ನೋಡ್ಕೊಳಕ್ಕಾಕಿಲ್ವಾ?
ನೋಡ್ಕೊತೀನಿ, ನನ್ಗೇನು ಕೆಲಸ ಇರಲ್ಲ, ನೋಡ್ಕೊತ ಕೂತ್ಕೊತೀನಿ ಅದೊಂದೇ. ಸುಮ್ಮನೆ ಹೋಗಿ.
ಆ ತೋಟದ ಮನೆ ಹೊಸಿ ನೋಡ್ಲೆ, ತೊಳೆದು ಬಿಡ್ಲೆ.
ಹ್ಞೂ, ಹೋಯ್ತೀನಿ ನಾನು ಹೋಗಿ. ರಂಗಲೆ ಬಿಟ್ಟು ಆಯ್ತಲ್ಲ ಇನ್ನೇನು. ಈಗ ಹೋಗ್ಬಿಟ್ಟು ಕೊಟ್ಟಿಗೆ ಕಾಸು ತೊಳೆದ್ಬಿಡಿ ನೀವು. ನಾನು ಹೋಗಿ ಅಲ್ಲಿ ನೋಡ್ತೀನಿ ಅಂತ ತೋಟ ಮನೆ ರೆಡಿ ಮಾಡ್ತೀನಿ.
ಹೋಗಿ ತೊಡೆಗೂ ಹೋಗಿ, ನನ್ಗೆ ಹೇಳ್ಬೇಡ ನೀನು.
ಮಳ್ಳ ನೀನು ದುಡ್ಡು ಎಳ್ಸ್ಕೊಳಕ್ ಬಂದೀಯ? ಹಾಲಿನ ದುಡ್ಡೆ ನಿನ್ನ ಅಕೌಂಟ್ ಕೊಟ್ಕೊಂಡಿದ್ದೀಯೇ? ನಿನ್ನ ಅಕೌಂಟೆ ಸಿಕ್ಕ ಸುಮ್ಮನಿರಕತ್ತಾಗೆ ನೋಡ್ ಮತ್ತೆ ಎಷ್ಟು ಮಟ್ಟಕ್ಕೆ ಬಂದವನೆ ಅಂತ. ಅಕೌಂಟ ಈಗ ನಾನು ಗೂದರಿ ಸಮ್ಮೇಸದ್ ನಾನು ಮಗ. ಅಕೌಂಟ ಒಂದು ಕೊಟ್ಕೊಬಿಟ್ಟಿರೋದ್ ಕಣ್ ಮಗ. 1 ರೂಪಾಯಿ ಕೊಡಕ್ಕಿಲ್ಲ ಕೈಗೆ. ನಿಜವಾಗ್ಲೂ ಹೆಂಗಿದ್ ಮಾಡ್ತಾನೆ ಗೊತ್ತಾ, ಹೊಸಿ ಹೊಟ್ಟೆ ಉರ್ಸನ. ಅಯ್ಯೋ, ಸಿಕ್ಕಿಲ್ಲ ಸುಮ್ಕಿರು, ಗಂಡಸ್ರುಗಳ್ದು ಅಷ್ಟೇ ಅಲ್ವಾ? ಹಂಗಲ್ಲ ಕಣವ, ಏನು ತಗೆ ನಾನು ಕಸ ಹಾಕ್ಬೇಕು, ನಾನು ಎಲ್ಲಾನು ಹೊಸ ತೊಳೆಯೋದು, ನಾನು ಎಲ್ಲನ ಮಾಡೋದು ನಾನು. ದುಡ್ಡು ಮಾತ್ರ ಎಣ್ಸ್ಕೊಂಬಡಿಕಳಕ್ಕೆ ತಾನು ಕೈಲಿ ಹಾಲು ತಗೊಂಡೋಗಿ ಹಾಕ್ಬಿಟ್ಟು ಬಂದ್ಬಿಡ್ತಾನೆ. ಅದಕ್ಕೆ ಕರ್ಕೊಡಕ್ಕೂ ನಾನೇ 1 ರೂಪಾಯಿ ಸೊಕ್ತಾಕಿಲ್ಲ ಕಣ್ ಮಗ. ಅಯ್ಯೋ, ಎಷ್ಟು ಪಡ್ಕೊಂಡ್ರು ಅಷ್ಟೇ. ಯಾಕ ಹೋಯ್ತೀನಿ ಎಲ್ಲಿ ಹಂಗಾರೆ ಹೋಗನ್ ಪಟ್ಕಲಿದ್ದದ ತಕೊಳನಲ್ಲಿ. ಹ್ಞೂ, ತಕೋಗವ, ತಕೋಗು ಮತ್ತೆ. ಸರಿ ಅಕ್ಕ, ಆಯ್ತು, ತಕತ್ತೀನಿ.
ಓ ಆಂಟಿ, ಏನು ಆವಾಗಲೇ ಎದ್ಬಿಟ್ಟಿದ್ದೀರಾ?
ಓ, ಎದ್ದ ಕಣ, ಒತ್ಲಂತೆಯೇ ಬಾಕ್ಲು ದೀಪ ಕಸದ ಅನ್ಬಿಟ್ಟು ಈಗ ಎದ್ದೆ.
ಹ್ಞೂ, 5 ಗಂಟೆ ರಾತ್ರಿಗೆ ಅಲಾರಾಮ್ ಇಟ್ಟಿದ್ದೀನಿ, ನಿದ್ರೆನೇ ಬಂದ್ಬಿಟ್ಟಿದೆ. ಓ ಅತ್ತೆ, ಏನು ಇಷ್ಟು ಸಖತ್ತಾಗಿ ಬಿಟ್ಟಿದ್ದೀರಾ ರಂಗೋಲಿನೇ?
ಅಯ್ಯೋ, ಚೆನ್ನಾಗಿದ್ದದ್ಲ ನೋಡು, ಬಣ್ಣ ಗಿಣ್ಣವ ಇನ್ಯಾವ್ದಾರು ಬದಲಾವಣೆ ಮಾಡ್ಬೇಕಾ?
ಸೂಪರ್ ಬಿಟ್ಟಿದ್ದೀರಾ ಅತ್ತೆ, ಸಾಕು ಬಿಡಿ, ಇನ್ನೇನು ಮಾಡಬೇಡಿ, ತುಂಬ ಚೆನ್ನಾಗಿದೆ.
ಇನ್ನೇನವ ಇಕ್ಳುಗಳು ಬರಕ್ಕೆ ಹಬ್ಬಕ್ಕೆ?
ಹಾಂ, ಸಾನು ಬರ್ತಾಳೆ.
ಡಾಕ್ಟ್ರ್ ಗೊತ್ತದಲ್ಲ ಬೆಣ್ಣು?
ಹಾಂ, ಅವಳೇ ಬರ್ತಾಳೆ.
ಆಡಿದ ಫೋನ?
ಹಾಂ ಅತ್ತೆ, ರಾತ್ರಿ ಮಾಡಿದೆ, ಒಂದು 10 ಗಂಟೆ ಫೋನ್ ಮಾಡಿದ್ಲು, ಬರ್ತೀನಿ ಅಮ್ಮ ಅಂತ. ಸಂಜೆ ಹೊತ್ತು ಬರ್ತೀನಿ ಅಂತ ಅಂದ್ಲು, ಇವತ್ತೇ ಬರ್ತಾಳಂತೆ.
ಅಯ್ಯೋ, ಬರ್ಲಿ ಸುಮ್ಕಿರು, ನನ್ನ ಮಗ ಬಂದು ಹೊಸಿ ದಿವಸ ಆಗಿತ್ತಿಲ್ಲ ಕಣವ. ಆಯ್ತಕ್ಕ, ಓದ್ ಮುಗಿತಾ ರಶ್ಮಿ?
ಆಂಟಿ, ನನ್ನ 3 ತಿಂಗಳಿದೆ ಅಷ್ಟೇ ಅವಳದು, ಅದಾದ್ಮೇಲೆ ಮುಗೀತು.
ಓ, ಅದಾದ್ಮೇಲೆ ಏನು ಕೆಲ್ಸಕ್ಕೆ ಹೋದಳು, ಹೆಂಗ್ ಮಾಡಳು? ಅಯ್ಯೋ, ಆ ಪಾಟಿ ಕೋಟಿ ಕಟ್ಲೆ ಖರ್ಚು ಮಾಡಿ ಓದು ಸಿ, ಇನ್ನೇನವ, ಇನ್ನೇನು ಮನೇಲಿ ಇರ್ಸ್ಕೊಳಕ್ಕಾಗದ?
ಅದೇ ಇಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಯಾವ್ದಾದ್ರು ಒಂದು ಕ್ಲಿನಿಕ್ ಮಾಡಿಕೊಂಡು ಊರಲ್ಲೇ ನಾನು ಕ್ಲಿನಿಕ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದೇನಾಗುತ್ತೆ ಅಂತ ಗೊತ್ತಿಲ್ಲ. ಅಪ್ಪ ಅಮ್ಮ ಅಲ್ಲೇ ಮಾಡು ಅಂತ ಹೇಳ್ತಾ ಇದ್ದಾರೆ, ಅವಳು ಮಾತ್ರ ನಾನು ಹಳ್ಳಿಯಲ್ಲೇ ಮಾಡಬೇಕು ಅಂತ ಇದ್ದಾಳೆ.
ಎಷ್ಟೇ ಆದ್ರೂ ಅಪ್ಪನಂಗೆ ಬುದ್ಧಿ. ನೋಡ್ತೀನಿ, ಬರ್ತೀನಿ ಸುಮ್ಕೆ, ಸಂಜೆ ಮೇಲೆ ನೋಡ್ತೀನಿ. ಯಾಕ ಫೋನ್ ಮಾಡು ನಿಮ್ಮ ಹೆಣ್ ಬಂದಾಗ. ಅಯ್ಯೋ, ಮಾಡ್ತೀನಿ ಬವ್ವ, ಮಾಡ್ತೀನಿ ಬಾ. ಅವ್ವ, ಇವ್ ಮಗಿನವೇ ಇವನ ಮಗ ಬರಕಿಲ್ವ ಅವ ಗಂಡ ಇದೆ?
ಹಾಂ ಅತ್ತೆ, ಅವನಿಗೂ ಮತ್ತೆ ಚಿಕ್ಕೋಳಿದ್ದಾಳೆ ಅಲ್ವಾ, ಅವಳಿಗೂ ಇಬ್ರಿಗೂ ಟೆಸ್ಟ್ ಇದೆ ಅಂತೆ ನಾಡಿದ್ದು. ಅದಕ್ಕೆ ಓದ್ಕೋಬೇಕು ಅಮ್ಮ, ಬರಲ್ಲ ಅಂತ ಅಂದರು.
ಹೆಂಗಾರೆ ಇವಳು ಹಬ್ಳೆ ಬರೋದು?
ಹಾಂ, ಅವಳೊಬ್ಳೆ ಬರ್ತಾಳಂತೆ.
ಸರಿ ಸರಿ, ಬರ್ಲಿ ಹೋಗು. ಅವಳಿಗೆ ಏನು ಬೇಕು ಅವಳು ಇಷ್ಟಪಟ್ಟಿದ್ದಾಳೆ ಮಾಡು ಅಚ್ಚುಕಟ್ಟಾಗಿ. ಉಂಡ್ಬಿಟ್ಟು ತಿನ್ಬಿಟ್ಟು ಹೋಲಿ. ಇವ್ರಿಗೆ ರಮ್ಯ ನವ್ಯನ್ಗೂ ಚಿನ್ನನ್ಗೂ ಫೋನ್ ಮಾಡ್ಬೇಕಾಗಿತ್ತು. ಕರ್ಕಬ ಚಿನ್ನನ್ ಅನ್ಕೊಂಡು ನವ್ಯನ್ ಫೋನ್ ಮಾಡ್ರವ, ಬರ್ಲಿ ಅವ್ರುವೆ.
ಹಾಂ, ನೆನ್ನೆನೆ ಫೋನ್ ಮಾಡಿದ್ದು ಅಕ್ಕ, ನಾನು ಇಬ್ರು ಸೇರ್ಕೊಂಡು ಫೋನ್ ಮಾಡಿದ್ದು, ಬರ್ತಾರಂತ ನಾಳೆ.
ಸರಿ ಹೋಗು, ಕಮಲಂಟೆಗೆ ಒಂಚೂರು ಕಾಪಿ ಕಾಯಿಸ್ಕೊಡು. ಅಕ್ಕ, ಏ ಪಾಪೆ ತಕೊಳಕ್ ಹೋದ್ರೆ ನಾನು ಕಾಪಿ ಕುಡಿತಾ ಕುತ್ಕೊಳ್ಳೋಣ, ಸುಮ್ಕಿರು. ಕುಡ್ಕ ಹೋಗೋ ಮರಗಿತ್ತಿದ್ದೆ ಕಿಂಗಡಿಗೆ ಹೋಗ್ ಮಗ.
ಆಂಟಿ ಕುತ್ಕೊಳ್ಳಿ, 2 ನಿಮಿಷ ಮಾಡ್ತೀನಿ.
ಬೇಡ ಬಾ ಮಗ.
ಇರಿ ಆಂಟಿ, ಏನಾಗುತ್ತೆ?
ಬೇಡ ಅಂದ್ರೆ ಕೇಳಕ್ಕಿಲ್ವಲ್ಲ ನೀನು. ಅಮ್ಮ ಸಾಕು ಯಾಕೆ? ಓಹೋ, ನೀನ್ ಬಂದ್ರೆ ಮಾತ್ರ ಹಂಗೆ ಕಳ್ಸ್ಬಿಟ್ಟಿಯಾ? ಸುಮ್ ಕುತ್ಕೋ ಬಾಯ್ ಮುಚ್ಕೊಂಡು. ಏನು ಜೀವ ತೆಗೆದು ಬಿಡ್ತೀಯೇ? ಬಕ್ಕ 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 ಕಾಪಿ ಕುಡಿ ನಾಷ್ಟ ಮಾಡುವಂತ. ಸರಿ ಬಾ ನಡಿ ಒಳೆ ಕರೆ. ಚೆನ್ನಾಗಿ ಬಿಟ್ಟಿದ್ದಿ ಕರಕ್ಕೆ ಮಾತ್ರ, ರಂಗೋಲಿ ಮಾತ್ರ ಸೂಪರ್ ಆಗದೆ. ಅಯ್ಯೋ, ಹಾಗೆಲ್ಲ ಒಸಿ ಬಿಡ್ತಿದ್ನ ರಂಗೋಲಿಗಳ ಮರ್ತು ಹೋಗಬೇಕನ್ ಮಗ. ಎಲ್ಲ ಏನೇನೋ ಟೆನ್ಷನು ಏನ್ ಮಾಡಿಯೇ. ಈಗ ರೋಡ್ ತುಂಬ ಬಿಡೋನು ಒಸಿನ ಒಸಿ ಖುಷಿ ಪಡಾರ. ಆಗೆಲ್ಲವ ನನ್ನ ರಂಗೋಲಿ ಬಿಡೋದನ್ನ ನೋಡ್ತಾ ನಿಂತ್ಕೊಳ್ಳೋದು ಕಣ್ಮಗ. ಅಷ್ಟು ಚೆನ್ನಾಗಿ ಬಿಡೋನು. ಎಲ್ಲ ಮರ್ತೋಯ್ತ ಸುಮ್ಮನೆ ಏನೇನಾರು ತಲೆನೋವು ಏತ್ನೆ ಅಲ್ವ ಈಗ. ಅಯ್ಯೋ, ಎಲ್ಲ ಮರ್ತೋಯ್ತ, ವಯಸ್ಸಾಯ್ತ ವಯಸ್ಸಾಯ್ತವ. ರಂಗೋಲಿ ಬಿಟ್ಬಿಟ್ಟು ಹೋದ್ರೆ ಎಲ್ಲ ನಿಂತ್ಕೊಂಡು ನೋಡೋರು, ಏನು ಇಷ್ಟ ಆಗಲ್ಲ ರಂಗೋಲಿ ಬಿಟ್ಟಿದ್ಯಲ್ಲ ಅಂತ ಅಷ್ಟು ಖುಷಿ ಪಡೋರು. ಏನು ಮಾಡಿ ಮರ್ತೇ ಹೋದಂಗೆ ಆಗದೆ ಕಣ್ಮಗ ಈಗ. ಆಗ್ಲಂಗೆ ಬಿಡಕ್ಕೆ ಬರಕ್ಕಿಲ್ಲ. ಚಂದಗನಾಗೆ ಬಿಟ್ಟಿದ್ದಿ ಕದ್ ಬಾ, ನಮ್ಮ ಮನೆ ಬಾಗ್ಲಿಗೆ ಒಂದು ಬಿಟ್ಕೊಡ್ ಬಾ ಇಲ್ಲಿ ಬಕ್ಕ. ಓಹೋ, ನೀನು ಬುಡಕ್ ಬರಕ್ಕಿಲ್ಲ ನೋಡಿ ಹಂಗಂತ ಇದೀಯ ಅಂತ. ಯಾಕೆ ನೀನು ಚೆನ್ನಾಗಿ ಬಿಡ್ತೀಯ ಕತ್ ಕುತ್ಕೊಂಡು ನಾನು ನೋಡಿಲ್ವಾ ನಿಮ್ಮ ಮನೆ ಬಾಕ್ಲ? ಚೆನ್ನಾಗಿ ಬಿಡ್ತಿ ಕಣ್ಕಂಬ್ಲಿ ಇದೇ ಹಿಂಗಂದಿ ಯಾಕೋ? ಬಾ ಬಾ, ಬಿಟ್ಕೊಡ್ ಬಾ. ಇಲ್ಲ ಕತೆ ಅಣ್ಣ ಗಿಣ್ಣ ತರ್ಸ್ಕೊಂಡಿದೀಯ, ತಗೊಂಡು ಹೋಗ್ಬೇಕಾ ನೀನುವೇ? ಬಿಟ್ಕೋಗು ಹೋಗಿ ಮನೆ ಬಾಕ್ಲಿಗೆ. ಕೊಡು ಮತ್ತೆ ಒಳಕ್ಕೆ ನಡಿ, ಕಾಫಿ ಮಡಗಳೇನೋ ಕುಡಿವೆ. ಸರಿ ನಡಿ ಕೆಂಪಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.